ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಮಾರನೇ ಬೆಳಗ್ಗೆ ವ್ಲಾಗ್. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಎಲ್ರಿಗೂ ನನ್ನ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಯಾರಾದರೂ ನನ್ನ ವಿಡಿಯೋಗಳನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋ ಇಷ್ಟವಾದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಶುರು ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ತಿಂಡಿ ಮಾಡೋದಕ್ಕೂ ಮುಂಚೆ, ಅಂದರೆ ತಿಂಡಿ ರೆಡಿಯಾಗಿದೆ, ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ, ರೊಟ್ಟಿ ಹಾಕಬೇಕು. ಸ್ನಾನ ಮುಗಿಸ್ಕೊಂಬಂದು ಲಕ್ಷ್ಮಿನ ವಿಸರ್ಜನೆ ಮಾಡೋಣ, ಅಂದರೆ ಸಡಿಲ್ಸೋದು, ಕಳಸವನ್ನು ಸರಳಿಸೋಣ, ಎಲ್ಲ ಎತ್ತಿಟ್ಕೊಳ್ಳೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀವಿ. ನಾವು 3 ಪೂಜೆ ಆದಮೇಲೆ ಪ್ರತಿ ವರ್ಷವೂ ಕೂಡ ಲಕ್ಷ್ಮಿನ ವಿಸರ್ಜನೆ ಮಾಡೋದು. ಎಲ್ಲರೂ ಕೂಡ ಹೀಗೆ ಮಾಡೋದು ಅಂದ್ಕೊತೀನಿ. ಮೇ ಬಿ ಒಬ್ಬೊಬ್ಬರು ನಿನ್ನೆ ರಾತ್ರಿನೇ 3 ಪೂಜೆ ಮಾಡಿ ತೆಗ್ದಿಡ್ತಾರೆ. ನಾವು ಮಾರನೇ ಬೆಳಗ್ಗೆ, ಅಂದರೆ ಬೆಳಗ್ಗೆ ಒಂದು ಪೂಜೆ ಮಾಡಿರ್ತೀವಿ, ರಾತ್ರಿ ಒಂದು ಪೂಜೆ, ಹಾಗೆ ಮಾರನೇ ಬೆಳಗ್ಗೆ ಒಂದು ಪೂಜೆ ಮಾಡಿ ನೈವೇದ್ಯ ಮಾಡಿ ಲಕ್ಷ್ಮಿನ ಸಡಿಲಿಸಿ ಎಲ್ಲದನ್ನು ಕೂಡ ಎತ್ತಿಟ್ಕೊತೀವಿ. ಅದಕ್ಕೋಸ್ಕರ ಇವತ್ತು ನಾನು ಬೇಗ, ಅಂದರೆ ಸ್ವಲ್ಪ ದೇವಸ್ಥಾನಗಳಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಬೇಗನೆ ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ಆಲ್ರೆಡಿ ಒಂದು ವಾರ ಆಯಿತು ವರಮಹಾಲಕ್ಷ್ಮಿ ಹಬ್ಬ ಆಗಿ. ನಾನು ವಿಡಿಯೋನ ಸ್ವಲ್ಪ ಒಂದು ವಾರ ತಡವಾಗಿ ಎಡಿಟ್ ಮಾಡಿದ್ದು, ಅದಕ್ಕೋಸ್ಕರ ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ಲಕ್ಷ್ಮೀ ಸೀರೆ ಡ್ರಾಪಿಂಗ್ ಅಂತೂ ಈ ವರ್ಷ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ನಮಗೆ ಏನು ಅನ್ನಿಸ್ತು ಅಂತ ಅಂದರೆ ಅದು ಹೈಟ್ ಜಾಸ್ತಿ ಆಯ್ತು ಅನ್ನೋಂತ ಅನ್ನಿಸ್ತು. ಮುಂದಿನ ಸಲ ಅದನ್ನೆಲ್ಲ ಸರಿ ಮಾಡ್ಕೊತೀನಿ. ಪ್ರತಿ ವರ್ಷ ಏನಾದರೂ ಒಂದೊಂದು ಫಾಲ್ಟ್ ಇದ್ದೇ ಇರುತ್ತೆ. ಇವಾಗ ಪೂಜೆ ಎಲ್ಲ ಮುಗೀತು. ನಿಮ್ಮದು ಕೂಡ ಹಬ್ಬ ಆಯಿತು ಅಂತ ಅನ್ಕೊತೀನಿ. ಇನ್ನೇನು ಗೌರಿ ಹಬ್ಬ ಇನ್ನೊಂದು ವಾರನೇ ಇರೋದು. ಇನ್ನು ಗೌರಿ ಕಡೆ ಎಲ್ಲ ಮುಖ ಮಾಡ್ತಾ ಇದ್ದೀವಿ. ಆಲ್ರೆಡಿ ಬಾಗ್ನಗಳು ಕೊಡ್ತಾ ಇದ್ದೀವಿ, ಬಾಗ್ನಗಳು ಬರ್ತಾ ಇರುತ್ತೆ. ಅದು ಅದು ಆ ಮೂಡಲ್ಲಿದ್ದೀವಿ. ನಾನಿನ್ನು ವರಮಹಾಲಕ್ಷ್ಮಿ ಮೂಡಿಂದ ನಿಮ್ಮನ್ನ ಈ ವರಮಹಾಲಕ್ಷ್ಮಿ ಮೂಡಿಂದ ಆಚೆ ಕರ್ಕೊಂಬರೋಣ ಅಂತ ಹೇಳಿ ನನ್ನ ವಿಡಿಯೋನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ 3 ಸಲ ನಾನು ಕಳಸನ ಎತ್ತಿ ಮೂರನೇ ಬಾರಿಗೆ ತೆಗೆದಿಟ್ಕೊತೀವಿ. ಈ ರೀತಿಯಾಗಿ ನಾವು ಲಕ್ಷ್ಮೀ ಕಳಸನ ವಿಸರ್ಜನೆ ಮಾಡೋದು. ಇವಾಗ ಎಲ್ಲದನ್ನು ಕೂಡ ಎತ್ತಿಡೋದಕ್ಕೆ ಹೋಗೋದಿಲ್ಲ. ಮೇಯ್ನಾಗಿ ಏನಾದರೂ ಅಲ್ಲಿ ಇರುವೆ ಆ ಥರ ಈಗ ಗಾಳಿಗೆಲ್ಲ ಮಳೆಗೆಲ್ಲ ಮೆತ್ತಗಾಗುತ್ತೆ ಅಂತೇಳಿ ಸ್ವಲ್ಪ ಐಟಮ್ಗಳನ್ನೆಲ್ಲ ಎತ್ತಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ. ಯಾವ ದೇವಸ್ಥಾನ ಅಂತ ಅಂದರೆ ನಮ್ಮ ನಾದಿನಿ ಅವ್ರ ಮಂದಿಯವರು ಕಂಚಿರಾಯ ಸ್ವಾಮಿ. ಅದು ಇರೋದು KB cross ಹತ್ರ ನೀರ್ಗುಂದ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ. ಅದು ಬೆಟ್ಟ ನಾನು ಒಂದು 3 ಸಲ, ಇದು ಸೇರಿ 3ನೇ ಸಲ ಅಂತ ಅನಿಸುತ್ತೆ ಹೋಗ್ತಾ ಇರೋದು. ಮತ್ತು ಶನಿಮದೇವ್ರಿಗೂ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ತಿಂಡಿ ಆಲ್ರೆಡಿ ಪಲ್ಯ ಎಲ್ಲ ರೆಡಿಯಾಗಿತ್ತು, ರೊಟ್ಟಿ ಹಾಕಬೇಕಿತ್ತು. ಯಾಕಂತಂದರೆ 2 ದಿನದಿಂದ ಹಬ್ಬಗಳು ಮತ್ತು ಫಂಕ್ಷನ್ ಎಲ್ಲ ಜಾಸ್ತಿ ಇದರಿಂದ ರೊಟ್ಟಿ ಇರಲಿಲ್ಲ. ನಮ್ಮನೆಯವ್ರಿಗೆ ಒಂದಿನ ರೊಟ್ಟಿ ಇಲ್ಲ ಅಂತ ಅಂದರೆ ಎಷ್ಟೋ ದಿನ ಆಗೈತೇನೋ ರೊಟ್ಟಿ ಮಾಡಿ ಆ ಥರ ಫೀಲಲ್ಲಿ ಹೇಳ್ತಾರೆ, ರೊಟ್ಟಿನೇ ಮಾಡೋಣ ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ರೊಟ್ಟಿ ಬದನೆಕಾಯಿ ಪಲ್ಯ. ಮತ್ತು ನನ್ನ ಮಗ ಇನ್ನೇನು ಹೊರಡ್ತಾನೆ ಇನ್ನೊಂದು 2 ದಿನ, ಅಂದರೆ ಸೋಮವಾರ ಹೊರಡ್ತಾನೆ. ಅದಕ್ಕೋಸ್ಕರ ಅವನಿಗೆ ರೊಟ್ಟಿ ಬದನೆಕಾಯಿ ಎಣ್ಗಾಯಿ ಇಷ್ಟ ಅಲ್ವಾ, ಅದನ್ನು ರೆಡಿ ಮಾಡಿದೆ. ಇದು ನೋಡಿ ನಾವು ಆಲ್ರೆಡಿ ತಲುಪಿಟ್ಟು ಅರ್ಜೆಂಟಲ್ಲಿ ಹೊರಟಿದ್ರಿಂದ ಮನೆ ಹತ್ರದಿಂದ ಸ್ವಲ್ಪ ವಿಡಿಯೋನ ತೊಗೊಂಬರಲಿಲ್ಲ.
ನಾವಿವಾಗ ಬಂದು ದೇವಸ್ಥಾನನ ತಲುಪಿದ್ವಿ. ದೇವಸ್ಥಾನದವರೆಗೂ ಅಂದರೆ ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ, ಅಲ್ಲಿವರೆಗೂ ಈ ಗಾಡಿಗಳು ಇಲ್ಲಿವರೆಗೂ ಕೂಡ ಬರ್ತಿರ್ಲಿಲ್ಲ. ನಾನು ಕಳೆದ ಬಾರಿ ಬಂದಾಗ ಸ್ವಲ್ಪ ಇನ್ನೂ ಕೆಳಗಡೆನೆ ನಿಲ್ಲಿಸಿ ನಡ್ಕೊಂಡ್ ಬರ್ತಾ ಇದ್ವಿ. ಈಗ ಸ್ವಲ್ಪ ಇನ್ನೂ ರೋಡ್ ಥರ ಮಾಡಿದ್ದಾರೆ, ಇಳಿಜಾರು ಥರ. ಗಾಡಿಗಳು ಕಾರ್ಗಳೆಲ್ಲ ದೇವಸ್ಥಾನದ ಮುಂದಕ್ಕೆ ಬರುತ್ತೆ. ಎಲ್ಲರೂ ಕೂಡ ಇವಾಗ ಇಳಿದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಯಾರ್ಯಾರು ಹೋಗಿದ್ದು ಅಂತ ಕೇಳೋದಾದ್ರೆ ಗೀತಾ, ನಾನು, ನಮ್ಮ ನಾದಿನಿ, ನಾದಿನಿ ಮಗ, ನನ್ನ ಮಗ, ನಮ್ಮ ಮನೆಯವರು, ಇಷ್ಟು ಜನ 3 ಗಾಡೀಲಿ ಹೋಗಿದ್ವಿ. ಆಲ್ರೆಡಿ ಮಳೆ ಬರೋ ಮೋಡ ಆಗಿತ್ತು. ಮೋಡ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಬೆಟ್ಟ, ದೇವಸ್ಥಾನ ಮತ್ತು ನೇಚರ್ ಅಂತೂ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಅದೇ ನನ್ನ ಮಗ ಹೇಳ್ತಾ ಇದ್ದ, ಲಾಚೆ ಬೆಟ್ಟದ ಹತ್ರ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮ ನಾದಿನಿ ಕೂಡ ಅಲ್ಲಿ ಜಾಲಗಿರಿ ಹೂವಿನ ಗಿಡ ಎಲ್ಲ ಇರುತ್ತೆ. ಅಂದರೆ ಈ ಟೈಮಲ್ಲಿ ಹೂವು ಇರೋದಿಲ್ಲ, ಶಿವರಾತ್ರಿ ಹಬ್ಬದ ಟೈಮಲ್ಲಿ ನಮಗೆ ಎಲ್ಲ ಹೂವು ಘಮನೇ ಅಷ್ಟು ಚೆನ್ನಾಗಿರುತ್ತೆ. ಮೋಡ ನೋಡಿ ಯಾವ ರೀತಿ ಕಾಣಿಸ್ತಾ ಐತೆ. ಅಲ್ಲಿ ಹೋಗ್ತಿದ್ದಂಗೆ ನಮಗೆ ನೇಚರ್ ತುಂಬ ಇಷ್ಟ ಆಯಿತು. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ. ಜನ ಕೂಡ ಅಂಥ ಜನಗಳೆಲ್ಲ ಇರಲಿಲ್ಲ. ಅಂದರೆ ಈ ದೇವಸ್ಥಾನದಲ್ಲಿ ಹೇಗೆ ಅಂದರೆ ಪಕ್ಕದ ಹಳ್ಳಿಯವರೇ ದೇವ್ರ ಪೂಜೆ ಮಾಡೋದು, ಯಾವಾಗಲೂ ಕೂಡ ದೇವಸ್ಥಾನದ ಹತ್ರ ಇರೋದಿಲ್ಲ. ನಾವೇನಾದರೂ ಹೋಗಿ ಫೋನ್ ಮಾಡ್ಕೊಂಡು ಹೋದರೆ ಆವಾಗ ಬಂದು ಪೂಜೆ ಮಾಡಿಕೊಡ್ತಾರೆ. ಹಬ್ಬ ಇದು ಮಾರನೇ ಬೆಳಗ್ಗೆ ಆಗಿರೋದ್ರಿಂದ, ಆಮೇಲೆ ಶನಿವಾರ ಅವರು ವಾರದ ಪೂಜೆನೂ ಕೂಡ, ಕಂಚಿರಾಯ್ದು ವಾರ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಜನ ಎಲ್ಲ ಇದ್ದರು. ಇಲ್ಲಿ ಅಡುಗೆ ಮಾಡಿ ನಾಮಕರಣ ಈ ಥರ ಚಿಕ್ಕ ಚಿಕ್ಕ ಫಂಕ್ಷನ್ಗಳ್ನು ಕೂಡ ಮಾಡ್ತಾರೆ ಅಡುಗೆ ಮಾಡೋದಕ್ಕೆ. ಕಂಚಿರಾಯ ಸ್ವಾಮಿ ಪ್ರಸನ್ನ ನೋಡಿ, ಇದೇ ಕಂಚಿರಾಯ ಸ್ವಾಮಿ ಬೆಟ್ಟ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋದ್ವಿ. ನಾವು ಕೂಡ ಹಣ್ಣು ಕಾಯಿನೆಲ್ಲ ಕೊಟ್ವಿ. ಇವಾಗ ಹಣ್ಣು ಕಾಯಿ ಮಾಡೋದಕ್ಕೆ ಅಂದರೆ ಮಂಗಳಾರತಿ ಮಾಡೋದಕ್ಕೆ ಅಂತೇಳಿ ಹೋಗಿದ್ದಾರೆ. ನಾವು ಎಲ್ಲರೂ ಹೋದಾಗ ಮಳೆ ಇರಲಿಲ್ಲ. ನೀವು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಇವತ್ತು ಫುಲ್ಲು ಮಳೆ. ಅಪ್ಪ ನಮ್ಮನೆಯವ್ರು ಹೇಳಿದ್ರು ಈ ಟೈಮಲ್ಲಿ ಬೇಡ ಅಂತ, ಇನ್ನೊಂದು ಸ್ವಲ್ಪ ಬೇಗ ಲೇಟಾಗಿ ಹೋದ್ರಾಯ್ತು ಅಂತ. ಅಂದರೆ ಇನ್ನೊಂದು ಸಲ ಬಂದಾಗ ಅವರು ಮಳೆ ಇದೆ, ಮಳೆ ಬಿಡೋಂಗೆ ಕಾಣಲ್ಲ ಅಂತ. ನಾವೇ ಇನ್ನು ಮಕ್ಕಳು ಕಾಲೇಜ್ಗೆ ಹೋಗ್ತಾರಲ್ಲ, ಹೋಗೋ ಮುಂಚೆ ವರ್ಷದ ಆರಂಭ ಹೋಗ್ಬಿಡ್ಲಿ, ಇವತ್ತು ಹೋಗ್ಬಿಡೋಣ ಅಂತ. ಹಬ್ಬ ಕೂಡ ಆಗಿದೆ, ಫ್ರೆಶ್ ಅನ್ನಿಸ್ತಾ ಇದೆ ಅಂತ ಹೇಳಿ ಹೋದ್ವಿ. ಬಂದ್ರಿ, ಮಂಗಳಾರತಿ ಎಲ್ಲ ತೊಗೊಂಡ್ವಿ. ದೇವಸ್ಥಾನ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ, ಎಲ್ಲ ದೇವ್ರುಗಳು ಕೂಡ ಅಷ್ಟೇ. ತುಂಬ ಆ ದೇವಸ್ಥಾನದೊಳಗಡೆ ಕೂತ್ಕೊಂತಿದ್ದಂಗೆ ಒಂಥರ ಪಾಸಿಟಿವ್ ಎನರ್ಜಿ. ಸ್ವಲ್ಪ ಹೊತ್ತು ಮಂಗಳಾರತಿ ಎಲ್ಲ ತೊಗೊಂಡ್ಮೇಲೆ ಕೂತ್ಕೊಂಡ್ವಿ. ಕೂತ್ಕೊಂಡು ದೇವಸ್ಥಾನದ ಆಚೆ ಬಂದ್ವಿ. ಆಚೆ ಅಂತೂ ನೇಚರ್ ಬನ್ನಿ ತೋರಿಸ್ತೀನಿ.
ಆ ಕಲ್ಲು.
ಹ್ಞೂ, ನೀವು ನಡೀರಿ,
ಇದ್ದಿದ್ದು. ಹಾ, ಕುತ್ಕೋ.
ಇಳಿಯೋಗಿ.
ಏ, ಅಲ್ಲಿ ಕುತ್ಕೊಂಡ್ ತಗ್ಸ್ಕೋಬೇಕು.
ಮಳೆ ಬರ್ತೈತೆ ನೋಡ್ರಿ, ಸಖತ್ತಿದೆ ವೆದರು.
ಜಾಗ್ರತೆ ಪಾಚಿ.
ಮೈಕ್ನು ತರಲಿಲ್ಲ ಕಣ.
ಮಾ, ನಂಗೆ ಫೋಟೋ ತೆಗಿಬೇಡಿ.
ಹಾ, ಫೋಟೋವಾ? ಅದು ನೋಡು, ಹಂಗೆ ಕಾಲಿಕ್ಕೆಣಲ್ಲ, ಹಂಗೆ ತಕ್ಕಳ್ರಿ ನೀವು ನೀವೇ. ಅವ್ನು ನೀವು ತೆಗೀರಿ, ನಿಮ್ದು ಅವ್ನು ತೆಗಿಲಿ. ನೋಡ್ರಿ ನೇಚರ್ ಎಲ್ಲ ಚೆನ್ನಾಗೈತೆ. ಬೇಗ ಬೇಗ ಪಟ ಪಟ ತಕ್ಕಳ್ರಿ, ಈಗ ಮಳೆ ಬತ್ತೈತಿಲ್ಲ ಅಂದ್ರೆ ಹೋಗಕ್ಕೆ ಟೈಮ್ ಆಗುತ್ತೆ ನೋಡ್ರಿ. ಬಂದೆ ಬಂದೆ, ನಾನು ಹಿಡಿತೀನಿ. ಮತ್ತೆ ಬೆಟ್ಟ ಕೂತ್ಕೊಳಕ್ಕೆ ಎಲ್ಲ ಇನ್ನು ಮುಗಿಲಿಲ್ವೇ ಅಂದ್ರೆ ನಿಮ್ದು ಬರಲ್ಲ. ನಮ್ಮ ಒಂದೆರಡು ತೆಗೀರಿ. ಅಬ್ಬಬ್ಬಬ್ಬ.
ಕೋಮಲ ತೆಗಿ ಕೋಮಲ ಒಂದ.
ಏ ಜಾರ್ತ ನೀರೆಲ್ಲ ಎಲ್ಲಿಂದ ಹಿಂಗ್ ನೀರ್ ಹರಿತಾವಲ್ಲ? ಬಂಡೆ ಒಳಗ್ಲವ್ ನೀರು.
ಬಂಡೆಗಳು. ಹ್ಞೂ, ಮಳೆ ಬಂದೈತಲ್ಲ ಬಂಡೆ ಒಳಗ್.
ಏ ಚೆನ್ನಾಗಿ. ಇವ್ನು ಎಲ್ಲಿಗೆ ಹೋಗ್ತಾವನೆ ಧನು?
ಅಲ್ಲಂತೆ.
ಅಲ್ಲ, ನಮ್ದು ಒಂದೊಂದು ಅಲ್ಲಿ ತೆಗೀರಿ ಫೋಟೋವ ಧನು.
ತೆಗಿ ಗೀತ ಕೋಮಲ, ಫೋನ್ ನಿಂತಲ್ಲೇ ಐತಲ್ಲ.
ಹಾಂ, ತೆಗಿತೀನಿ ತೆಗಿತೀನಿ. ಮೋಡ ಎಲ್ಲ ಚೆನ್ನಾಗಿ ಬತ್ತೈತಿ ಧನು.
ಮೋಡ ಫುಲ್ ಪೂರ್ತಿ ಬರ್ಬೇಕು.
ಕೇಳ ಅಂತ.
ಓಹೋ, ಜಾರಿಯ ಯೋಗಿ ಹೋಕ್ಕವನೆ ಜಾರಿ.
ಜಾರ್ತೈತೆ ಅಲ್ಲಿ. ಪಾಪ ಬ್ಯಾಗ್ ಕೊಡವ, ಇದ್ರ ಮೇಲೆ ಇಲ್ಲಿ ಇಕ್ತೀನಿ ಕಲ್ಲಿನ ಮೇಲೆ.
ಮೋಡ ಚೆನ್ನಾಗೈತಿ ನೋಡ್ರಿ. ಒಂದೊಂದು ಫೋಟೋಕ್ಕೆ ಇಬ್ಬಿಬ್ರು ಕ್ಯಾಮ್ರಾಮ್ಯಾನ್.
ಕೋಮಲ, ಅಲ್ಲೋಗಿ ತೆಗೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆ ಕಲ್ಗಳ ಮೇಲೆ ನಿಂತ್ಕೋಬೋದು, ಚಿಕ್ಕ ಚಿಕ್ಕ ಕಲ್ ಮೇಲೆ.
ಒಂದ್ಸತಿ ಎಡಗಡೆ ಹಂಗೆ.
ಎಲ್ದು ಅಲ್ಲಿ ಕೆಳಗಡೆ ನೋಡು ಮರಗಳಡೆ.
ಕಿವಿಗಳು ಹೂವನಾರ ತೆಗಿ. ಅಯ್ಯ ಎಸಿಬೇಡ ಜಾಬ್ಗಿಕ್ಯ. ಕಿವಿಗಳು ಹೂವನಾರ ತೆಗಿ. ಪೋಸ್ಗಳು ನೋಡ್ರಿ ಇಷ್ಟು ಚೆನ್ನಾಗಿರೋ ವೆದರ್. ಮುಖ ತೋರ್ಸೋದ್ ಬಿಟ್ಟು ಬ್ಯಾಗ್ ತೋರಿಸ್ತಾವನೆ.
ಓಯ್, ನೀ ಬಾಯ್, ಇದ್ರ ಮ್ಯಾಗ ಕಾಲಿ, ಇದ್ರ ಮ್ಯಾಗ ಕಾಲಿಕ್ಕೊಂಡು ಅಲ್ಲಿ ಹೊರಕ್ಕೆ ನಿಂತ್ಕೊಳ್ಳ.
ಏ ಇಲ್ಲಿ ಸಖತ್ತು ಜಾಲ್ಗಿರಿ ಗಿಡ ಅದು ಇದು ಎಲ್ಲ ಇತ್ತಪ್ಪ. ಯಾಕೆ ಮರಗಳೆಲ್ಲ ಕಮ್ಮಿ ಆಗ್ಯಾವಲ್ವಂಜಲ?
ಕೋಮಲ, ಅಲ್ಲೇ ಇರೋದ್ ಜಾಸ್ತಿ ಸ್ವಲ್ಪ
ಜಾರತೆ. ಓಯ್,
ಏ, ಇದ್ರ ಮ್ಯಾಕ್
ಕಡಿಮೆ.
ಜಾರಿಯ ಯೋಗಿ. ಏ ಎಲ್ಲಿಗೆ?
ಈ ಕೈ ಮ್ಯಾಗ ಬಾರ.
ಏ ಬೇಡ, ಅದು ಉಳ್ಗಿಡ್ಕೊಂಡು ಹೋದತ್ತು ಮಾರಾಯ.
ಏನು ಕಲ್ಲ.
ಹ್ಞೂ, ಹತ್ತುತ್ತಾವನ.
ಅದ
ಅತ್ತೆ ವಿಡಿಯೋ ಏನೋ ಮಾತಾಡ್ತಾ.
ಈ ಕಡೆಗೆ ಹತ್ತಿಸ್ತೀನಿ,
ಏಯ್
ಈ ಕಡೆಗೆ ನಿಂತ್ಕೊಳ್ಳ.
ನಿಂತ್ಕೋ. ಈ ಕಡೆಗೆ ಮುಖ ಮಾಡಿ.
ನಂದು ಮೇಲೆ ವ್ಯಾಯಾಮ ಮಾಡ್ತಾ ನೋಡವ್ನು. ಮಾಡ ಯೋಗಿ, ನೀಟ ಮಾಡ. ಹಾ,
ಗೀತ ಬರುತ್ತಲ್ಲಿ.
ಗೀತಮ್ಮನ ಹಿಡಿಬೇಡಿ.
ಯಾಕೆ ಗೀತಮ್ಮನ ಎಲ್ಲಿ ಮಾಡೋಣ?
ಅದೇ ಅಲ್ಲ, ಗೀತ ಕಾಣಿಸುತ್ತೆ.
ಮ್ಯಾಗಡಿಗೆ ಹೋಗಿ.
ಗೀತ ಮಾಡು ಹಂಗ ಸರಿಯಾಗಿ ಫಸ್ಟಿಂದ ಮಾಡಪ್ಪ.
ಕಾಣ್ರು ಕಾಣ್ಲೇ ಹೇಳು.
ಏ ಅಮ್ಮ,
ನನ್ ಚೆನ್ನಾಗ್ ಬರ್ಲಿಲ್ಲ, ಚೆನ್ನಾಗ್ ಬರ್ಲಿಲ್ಲ.
ಇಬ್ರು ಹೊಡಿಯೋದಾ?
ಹಾ.
ಹ್ಞೂ, ಅವ್ನು ನೋಡಿ ಸರಿ ಆಯ್ತಾ ಹೆಂಗ್ ನೋಡು. ಹೊಡಿತಾನ. ಆ ಕಡೆಗೆ ಮಗ ಮಾಡ
ನೀವ್
ಆಪೋಸಿಟ್ ಹೊಡಿಬೇಕು.
ಧನು, ಈ ಕಡೆಗೆ ಮಾಡ ಯೋಗಿ. ಹೋಗ ಬೇಗ. ತಡಿಯ, ಇಬ್ರು ಒಂದೇ ಸತಿ ಮಾಡ್ರ.
ನೀನ್ ಎದ್ರಿಗೆ ಬಾರ, ಎದ್ರಿಗೆ ಬಾರ ನೀನು.
ಹಿಂಗೆ ಮುಂದಕ್ಕೆ.
ಹಾ ಹಾ
ಹಿಡ್ದಿರೋ ಕರೆಕ್ಟ್ ಆಯ್ತಾ ಕೋಮಲ?
ಅದೇ
ಓ, ಇವನು ಹೋಗಿ ಬರಲ್ಲ.
ಹಾ, ರೈಟ್.
ಹತ್ರ ಹಂಗಿಡಿ.
ರೆಡಿ, 1 2 3 ಸ್ಟಾರ್ಟ್.
ತಡಿ ತಡಿ ತಡಿ.
ಎತ್ತುತ್ತಾನ. ಏಯ್ ಎತ್ತು ಹೊಡಿತಾನ, ಹೊಡಿದ್ ನೀನು. ಎಷ್ಟು
ಅವ್ನು ಬಗ್ಗಿಸ್ತಾನೆ ಇಲ್ಲ, ನಡೀರಿ. ಧನು ಬಗ್ಗಿಸ್ತಾನೆ, ಇವ್ ನೋಡಿಲಿಲ್ಲ.
ಸರಿಯಾಗಿ ಹೊಡಿತಿಲ್ವಾ? ಏಯ್ ಅದೆಲ್ಲ ಪೋರ್ಷನ್ ಸರಿ ಆಯ್ತಲ್ವೇನಾ?
ಧನು ಹೊಡಿತಾನೆ ಗೀತಮ್ಮ, ಧನು ಮನೇಲಿ ಹೊಡಿತಾನೆ ಡೈಲಿ, ಇದ್ ಮಾಡ್ತಾನ ಅವನು.
ಒಂದ್ಸತಿ ಹೊಡಿ ಹೆಂಗೆ ಅಂತ ಪಾಪ ಯೋಗಿ.
ಮುಂದಕ್ಕೆ.
ಒಂದೇ ಒಂದ್ಸತಿ ಹೊಡೆ ತೋರ್ಸು ಸರಿನಾ? ಇದು ಸರ್ ಮಾಡ ಟೈಪ್.
ನೀನ್ ಹಿಂದಕ್ಕೆ ಬಾರ, ಜಾಗ ಬಿಡ
ಏ ತೀರಾ ಅಗ್ಲ ಆಯ್ತು, ಅಗ್ಲ ಆಯ್ತು ತೀರಾ.
ಹಾ,
ಧನು, ಜಾಗ ಬಿಡ. ಕೈ ಮ್ಯಾಕಲ್ಲ,
ಹಿಂಗ
ಹಂಗಲ್ಲ ಕಣೋ, ಹಿಂಗ್ ಹಿಡ್ಕೊಳ, ಹಿಂಗೆ ಹಿಂಗೆ ಹತ್ರ ಕೇಳ್ತೀನಿ.
ಕೆಳಗಡೆ ಹಿಡಿಬೇಕು. ಇಲ್ಲ ನೋಡು. ಓಯ್, ಬಂಡೆಲ್ಲ ಅವೆಲ್ಲ ಹಿಡೀರಿ, ಚೆನ್ನಾಗ್ ಬರತ್ತೆ ಹಂಗೆ.
ಹಿಂಗ ಅದೇ ಹಿಂಗೆ.
ಹಿಂಗ್ ಹಿಂಗ್ ಹೋಗ್ಬೇಕು, ಹಿಂಗ್ ಹೋಗ್ಬೇಕು.
ಹಿಂಗೆ.
ಹಾ, ಇಲ್ಲ, ಇನ್ನು ಹಿಂಗ್ ಹಿಂಗೆ ಹೋಗ್ಬೇಕು, ಹಿಂಗೆ.
ಸ್ಟ್ರೈಟು.
ಹಾ, ಹಿಂಗ್ ಹಿಂಗ್ ಹೋಗ್ಬೇಕು.
<laughs> ಕಷ್ಟ ಐತೆ ಹಂಗಾದ್ರೆ, ಕಷ್ಟ ಅಂತ ಬತ್ತೈತೆ ಅಷ್ಟೇ. ಹೊಟ್ಟೆ ಕಾಲು ಎಲ್ಲ ಒಂದ್ ಸ್ವಲ್ಪ ವೆಯ್ಟ್ ಆಗಿದೆ. ಅಲ್ಟಿಮೇಟ್ ಅಲ್ವಾ?
ಓ ಫುಲ್ಲು.
ನಡ್ರಿ, ಹೊರಡ್ತಾ ಇದೀವಲ್ಲ, ಎಷ್ಟೊಂಥರ ಕಾರ್ಗಳು ಬರ್ತಾವೆ.
ಅವ್ರವ್ರ ರಿವರ್ಸ್ ತಗೊಳಕ್ಕಿಲ್ಲ.
ನಿಜ.
ನಾವು ಹೊರಡೋದ್ರೊಳಗಡೆ, ನಾವು ಹೋದಾಗ ಕಾರ್ಗಳೆಲ್ಲ ಕಮ್ಮಿ ಇತ್ತು. ನಾವು ಹೊರಡಬೇಕಾದ್ರೆ ಎಷ್ಟು ಕಾರ್ಗಳು ಬಂದಿದ್ದು ಅಂತಂದರೆ ತುಂಬ ಕಾರ್ಗಳು ಬರ್ತಾ ಇದ್ವು, ಹೋಗ್ತಾ ಇದ್ವು. ಅಂದರೆ ನಾವು ಸ್ವಲ್ಪ ಬೇಗನೆ ಹೋಗಿದ್ವು. ಆಲ್ರೆಡಿ 12:30 1 ಗಂಟೆಗೆ ನಾವು ಬೆಟ್ಟನ ಬಿಡ್ತಾ ಇದ್ದೀವಿ. ಮಳೆ ಕೂಡ ಬಂದು ನಿಂತೋಯ್ತು. ಮಳೆ ನಿಂತೋಯ್ತಲ್ಲ, ಇನ್ನು ಮತ್ತೆ ಮಳೆ ಬರೋದ್ರೊಳಗಡೆ ಅಂತೇಳಿ ಹೊರಟ್ವಿ. ಹಾಗೆ ನಮ್ಮ ನಾದಿನಿ ಮಗನ ಹತ್ರ ಡ್ಯಾನ್ಸ್ ಬಗ್ಗೆ ಕಾಮಿಡಿ ಮಾಡ್ತಾ ಇದ್ದೆ. ನಾನು ಡ್ಯಾನ್ಸ್ನ ನಗ್ತಾ ಇದ್ದ, ಅತ್ತೆ ಬೇಡ ಅಪ್ಲೋಡ್ ಮಾಡಬೇಡ, ಅಪ್ಲೋಡ್ ಮಾಡಬೇಡ ಅಂತ ಹೇಳಿ. ಇವಾಗ ಬನ್ನಿ, ನಾವು ಹೋಗಿದ್ದು ಬಂದು ಊರಿಗೆ ಬರಲಿಲ್ಲ, ಸೀದಾ ನಮ್ಮ ಮನೆಯವರ ಅತ್ತೆಗೆ ಬಾಗ್ನ ಕೊಡಬೇಕಿತ್ತು. ಅದು ಕೂಡ KB ಕ್ರಾಸಿಂದ ಒಂದು 5-6 ಕಿಲೋಮೀಟ್ರ್ ಮುಂದೆ ಅಂತ ಅನಿಸುತ್ತೆ ಆ ಊರು ಬಂದು, ಮೇ ಬಿ ತಿಂಬ್ಳಾಪುರ ಅಂತಕ್ಕಂಥ ಊರು. ನಮ್ಮ ಮನೆಯವರ ಅತ್ತೆ ಅವರು ಒಂದು 4-5 ಜನ ಇದ್ದಾರೆ. ಕೊನೆ ಅತ್ತೆನ ತಿಂಬ್ಳಾಪುರಕ್ಕೆ ಕೊಟ್ಟಿತ್ತು. ಅಲ್ಲಿಗೂ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋದ್ವಿ. ಹೋಗ್ಬೇಕಾದಾಗಿದ್ದಿದ್ದ ಪ್ಲಾನು ನಮ್ಮ ಮನೆಯವ್ರು ಒಬ್ಬರು ಕೊಟ್ಟು ಬರ್ತಾರೆ, ನಾವು ವಾಪಸ್ ಬರೋಣ ಅಂತೇಳಿ. ಅಲ್ಲಿಗೆ ಹೋದ್ಮೇಲೆ ನಾವು ಕೂಡ ತುಂಬ ದಿನ ಆಗಿತ್ತು ಆ ಊರಿಗೆ ಹೋಗಿ, ಎಲ್ಲರೂ ಕೂಡ ಹೋಗೋಣ ಅಂತೇಳಿ ಹೋದ್ವಿ. ನಾನು, ನಮ್ಮ ನಾದಿನಿ ಎಲ್ಲರೂ ಕೂಡ. ಇದು ಊರು ಬಂದು ತಿಂಬ್ಳಾಪುರ. ತಿಂಬ್ಳಾಪುರ ಮೇನ್ ರೋಡಲ್ಲೇ ಸಿಗುತ್ತೆ, ಸ್ವಲ್ಪ ಒಳಗಡೆ ಹೋಗ್ಬೇಕಷ್ಟೆ. ನಾವು ಫೋನ್ ಮಾಡಿ ಕೇಳಿದ್ವಿ, ಇದ್ದಾರೆ ಅಂತ ಅಂದಿದ್ರು. ನಾವು ಫೋನ್ ಮಾಡಿದ್ದು ಒಂದು ಅರ್ಧ ಗಂಟೆಗೆಲ್ಲ ಹೋದ್ವಿ ಅಲ್ಲಿಗೆ. ಅವ್ರ ಮನೆಯೇ ಇದು ತಿಂಬ್ಳಾಪುರದಲ್ಲಿ. ಒಳಗೆ ಅಂದರೆ ಆಲ್ರೆಡಿ ಅತ್ತೆ ಅನ್ನ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ರು, ನಾವು ಬರ್ತಾರೆ ಅಂತ ಹೇಳಿ. ಎಲ್ಲರೂ ಕೂಡ ಊಟ ಮುಗಿಸೋಣ ಬೇಗ, ಮಳೆದೇ ಒಂದು ಪ್ರಾಬ್ಲಮ್ ಆಗಿತ್ತು ಅಲ್ಲಿ. ಮಳೆ ಬಂದು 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 ಹೋಗ್ತಾ ಇತ್ತು. ನಾವು ಗ್ಯಾಪ್ ಗ್ಯಾಪಲ್ಲಿ ಹೋಗಿ ಮನೆಗಳನ್ನ ಸೇರ್ಕೊತಾ ಇದ್ವಿ, ಎಲ್ಲೂ ಸಿಗ್ತಾ ಇರಲಿಲ್ಲ. ಮಳೆಗೆ ಸಿಕ್ಕಿಲ್ಲ ಅನ್ನೋದು ಖುಷಿ ಇತ್ತು. ನೋಡಿ, ಮಾಮ ಅಂದರೆ ನಮ್ಮ ಅತ್ತೆಯವರ, ನಮ್ಮ ಮನೆಯವ್ರ ಅತ್ತೆ ಯಜಮಾನ್ರು, ಅವ್ರಿಗೆ ಮಾಮ. ನಾನು ಕೂಡ ಅವರೆಲ್ಲರನ್ನೂ ಹೇಗೆ ಕರೀತಾರೋ, ಅವ್ರ ಆಂಟಿರ್ನ ಆಂಟಿ ಅಂದರೆ, ಅವ್ರ ದೊಡ್ಡಮಾರನ್ ದೊಡ್ಡಮಾರು ಅಂದರೆ, ಅವ್ರ ಅತ್ತೆಯರ್ನ ಅತ್ತೆಯರು ಅಂದರೆ, ನಮ್ಮನೆಯವರು ನನ್ನ ನಾದಿನಿ ಅವ್ರ ಸಂಬಂಧದವ್ರನ್ನೆಲ್ಲ ಹೇಗೆ ಕರೀತಾರೋ ನಾನು ಕೂಡ ಹಂಗೆ ಅದೇ ರೀತಿ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದೀನಿ. ನಾನು ಅವ್ರನ್ನ ಈಗ ಮಾಮನ್ನ ಅವ್ರ ದೊಡ್ಡಪ್ಪನ ಚಿಕ್ಕಪ್ಪನ ಆ ಥರ ಅನ್ಬೇಕು, ಅತ್ತೆನ ಅಮ್ಮ ಚಿಕ್ಕಮ್ಮ ಆಗಬೇಕು ಅನಿಸುತ್ತೆ. ನಾನು ಆ ಥರ ಆಂಟಿ ಅಂತ ಏನು ಕರೀಲಿಲ್ಲ, ನಮ್ಮನೆಯವ್ರು ಏನು ಕರೀತಾರೋ ಅದನ್ನೇ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ನಮ್ಮನೆಯವ್ರಿಗೆ ಅತ್ತೆ, ನಾನು ಕೂಡ ಅತ್ತೆ ಅಂತ ಕರಿತೀನಿ. ಅವ್ರಿಗೆ ಬಾಗ್ನ ಕೊಡಬೇಕಿತ್ತಲ್ಲ, ಇದೊಂದು ಕೆಲಸ ಮುಗಿಯುತ್ತೆ. ಗೌರಿ ಹಬ್ಬ ಇನ್ನೇನು ಹತ್ರ ಬಂತು, ಮತ್ತೆ ಈ ಕಡೆ ಬರೋದು ದೂರ ಆಗುತ್ತೆ. ಅಲ್ಲಿವರೆಗೂ ಬಂದಿದ್ವಲ್ಲ KB ಕ್ರಾಸ್ವರೆಗೂ ಅಂತ ಹೇಳಿ ಬಂದ್ವಿ. ಅತ್ತೆ ಅನ್ನ ಸಾಂಬಾರು ರೆಡಿ ಮಾಡಿದರು, ಎಲ್ಲರೂ ಕೂಡ ಊಟ ಮಾಡಿಕೊಂಡು ಇನ್ನೊಂದು ಮನೆಗೆ ಹೋದ್ವಿ. ಇನ್ನೊಂದು ಮನೆ ಅಂದರೆ ಗೀತನ ಫ್ರೆಂಡ್ ಮನೆ. ಅವರು ಕೂಡ KB ಕ್ರಾಸಲ್ಲಿ ಇದ್ದಿದ್ದು. ಆಲ್ರೆಡಿ ನಾವು ಇಲ್ಲಿದ್ದಾಗಲೇ ಫೋನ್ ಮಾಡಿ ಹೇಳಿದ್ವಿ ಹಿಂಗೆ ಬಂದಿದ್ವಿ ಅಂತ. ಅವರು ಹೋದ್ವಿ, ಕಾಫಿ ಬೋಂಡ ರೆಡಿ ಮಾಡಿದರು. ಹೋದ ತಕ್ಷಣವೇ ಕಾಫಿ ಕುಡಿದು ನಾವು ಅದಾದಮೇಲೆ ಕಾಫಿ ಬೋಂಡ ತಿಂದು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಮಳೆ ಶುರುವಾಯಿತು ಕಣ್ರಿ. ಆಮೇಲೆ ನಾವು
ಟೈಮ್ ಪಾಸ್ ಮಾಡಬೇಕಲ್ಲ, ಅಡಿಕೆಲೆ ಹಾಕ್ಕೊಂಡ್ವಿ. ಅವಳು ಗೀತಂಗಂತೂ ಫ್ರೆಂಡ್ ಅಂದರೆ ಚಿಕ್ಕ ಹುಡುಗಿಯರಿಂದಲೂ ಜೊತೆಲೇ ಓದಿದ್ದು. ಅವ್ರ ಹತ್ರ ಮಾತಾಡಿಕೊಂಡು ಅಡಿಕೆಲೆ ಕೂಡ ಹಾಕ್ಕೊಂಡ್ವಿ. ಅಡಿಕೆಲೆ ಹಾಕ್ಕೊಂಡ್ರು ಕೂಡ ಟೈಮ್ ಹೋಗಲಿಲ್ಲ. ಏನು ಸ್ನ್ಯಾಕ್ಸ್ ಎಲ್ಲ ಪಾಪ ಅವ್ರಿನ್ನೂ ಹಬ್ಬದ್ದು ಪೂಜೆ ಮಾಡಿ ತೆಗ್ದಿರ್ಲಿಲ್ಲ. ಅವರು ಶುಕ್ರವಾರ ಸಂಜೆ ಅಂತೆ ಪೂಜೆ ಮಾಡಿದ್ದು, ಶನಿವಾರ ಸಂಜೆಗೆ ತೆಗಿತೀನಿ ಇವಾಗ ಸ್ನಾನ ಮುಗಿಸಿ ಅಂತ ಹೇಳಿ ಅಲ್ಲಿದ್ದಂಗೆ ನಾವು ಮಳೆ ಶುರುವಾಯ್ತಲ್ಲ, ಅದಕ್ಕೋಸ್ಕರ ಇನ್ನೇನು ಡೈರೆಕ್ಟ್ ಇಲ್ಲಿಂದಲೇ ಹೋಗೋದು, ಈ ಚಳಿ ಬೇರೆ ಇದೆ, ಮಳೆ ಬೇರೆ ಬರ್ತಾ ಇದೆ ಅಂತೇಳಿ ಅಡಿಕೆಲೆ ಹಾಕ್ಕೊಂಡ್ವಿ ನಾನು ಗೀತಾ. ಟೈಮು ಹೋಗಲಿ ಮತ್ತೆ ಬಿಸಿ ಆಗುತ್ತೆ ಅಂತ. ಅದು ಸಂಜೆ 5:30 ಆಗಿದ್ದರಿಂದ ಸಂಜೆ ಮಳೆ ಬಿಡೋಂಗೆ ಕಾಣಲಿಲ್ಲ. ಸ್ವಲ್ಪ ಸ್ವಾನೆ ಅನ್ನಿತೈತೆ, ಹೊರಟು ಬಿಡೋಣ ಅಂತ ಹೇಳಿ ನಾವಿವಾಗ ಕುಂಕುಮ ಕೊಡಿ ಅಂತ ಹೇಳಿ ಅಡಿಕೆಲೆ ಹಾಕ್ಕೊಂಡು ಹೊರಟ್ವಿ. ಹೊರಟ್ರೆ ನೀವು ಆಚೆ ನೋಡ್ಬೋದು, ನಿಜವಾಗ್ಲೂ ಸ್ವಲ್ಪ ಸ್ವಲ್ಪ ಅನಿತಾ ಇತ್ತು, ಹೋಗ್ಬೋದು ಅಂತ ಹೊರಟ್ರೆ ಆಗಲಿಲ್ಲ. ನಾವು ಒಂದು ಮರದಡಿಯಲ್ಲಿ ನಮ್ಮ ಮನೆಯವ್ರು ನಾನು ಬೇಡ ಅಂದರೂ ಕೂಡ ನಮ್ಮ ಮನೆಯವ್ರು ಒಂದು ಕೊಡೆ ತೊಗೊಂಡಿದ್ರು, ಅದು ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಮರದಡಿ ನಿಂತ್ಕೊಂಡ್ವಿ. ನಿಂತ್ಕೊಂಡಿದ್ದು ನೇರಳೆ ಮರದಡಿ ಆಗಿರೋದ್ರಿಂದ ಆ ಮಳೆಲೇ ನಾವು ನೇರಳೆ ಹಣ್ಣೆಲ್ಲ ಆಯ್ಕೊಂಡು ಒಡೆದು ಬೀಳ್ಸಿದ್ದವ ತಿನ್ಕೊಂಡು ಬಂದ್ವಿ. ಇದಾಗಿತ್ತು ಅವತ್ತಿನ ವ್ಲಾಗು. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ಸಿಗ್ತೀನಿ. Take care, bye.